Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಅಮ್ಮನ ಮನೆಗೆ ಬಂದಿದ್ದೀನಿ. ಅಮ್ಮ ಬರೋದು ಲೇಟ್ ಆಗುತ್ತೆ, ಹಾಗಾಗಿ ಅವ್ರು ಬರೋಕ್ಕೂ ಮುಂಚೆ ಏನಾದರೂ ಅಡುಗೆ ಮಾಡಿಡೋಣ ಅಂತೇಳಿ ಚಿಕನ್ ತರಿಸಿದ್ದೀನಿ. ಚಿಕನ್ ಸಾರು ಮಾಡೋಣ ಅಂತ. Because ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ, ಕೆಲಸದಿಂದ ಬಂದು ಅವ್ರು ಅಡುಗೆ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂತ ಹೇಳಿ ನಾನಿವಾಗ ಚಿಕನ್ ಸಾರು ಮಾಡಿಡ್ತಾಯಿದ್ದೀನಿ. ಅದಾದಮೇಲೆ ಸ್ಪೆಷಲಾಗಿ ಏನೋ ಚಿಕನ್ದು ನಮ್ಮಣ್ಣ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾನೆ. ಅಂದರೆ ಅದು ತೆಂಗಿನಕಾಯಿಯಲ್ಲಿ ಎಳ್ನೀರು ತೊಗೊಬಂದು ಅದರೊಳಗಡೆ ಎಲ್ಲ ಮಸಾಲೆ ಎಲ್ಲ ಚಿಕನ್ ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಅದರೊಳಗಡೆ ಬಾಯ್ಲ್ ಮಾಡೋದು ಅಂತ, ಬೇಯಿಸೋದು ಅದನ್ನು ಬೆಂಕಿಯಲ್ಲಿ ಅಂತ ಹೇಳಿದ್ದಾನೆ. ಸೊ ಅದಕ್ಕೂ ಮುಂಚೆ ಮಧ್ಯಾಹ್ನಕ್ಕೆ ಇವಾಗ ನಾನು ಅಡುಗೆ ಮಾಡ್ಕೊಂಡು ಬಿಡೋಣ, ಅದು ರಾತ್ರಿಗೂ ಸಾಂಬಾರಾಗುತ್ತೆ, ಅಮ್ಮನಿಗೆ ಬಂದಿದ್ದ ತಕ್ಷಣ ಈಸಿ ಆಗುತ್ತೆ ಅಂತ ಹೇಳಿ. ಸೊ ನಾನಿವಾಗ ಮೊದಲಿಗೆ ಚಿಕನ್ ಸಾರಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ತಂಗಿಗೆ ಚಿಕನ್ ಸಾರು ಮಾಡೋದು ಹೇಗೆ ಅಂತ ಕೂಡ ಹೇಳ್ಕೊಡ್ತಾಯಿದ್ದೀನಿ. ಅಮ್ಮನ ಮನೆಗೆ ಬಂದಿರೋದ್ರಿಂದ ಯಾ ಅಂದರೆ ಮದುವೆಗಿಂತ ಮುಂಚೆ ಎಲ್ಲ ನೆನಪಿತ್ತು ನನಗೆ, ಯಾವ್ಯಾವ ಐಟಮ್ ಎಲ್ಲೆಲ್ಲಿ ಇಟ್ಟಿರ್ತಾರೆ ಅಂತೇಳಿ. ಸೊ ನಾನು ಮದುವೆ ಆಗಬೇಕಾದ್ರೆ ಮನೆ ಬೇರೆ ಇದ್ದಿದ್ದು, ಇವಾಗ ಹೊಸ ಮನೆಗೆ ಶಿಫ್ಟ್ ಆಗಿದ್ದಾರೆ. ಅದು ಅಲ್ಲದೆ ಫೋರ್ ಇಯರ್ಸ್ ಆಯ್ತಲ್ಲ, ಯಾವುದೇದು ಎಲ್ಲೆಲ್ಲಿ ಏನೇನು ಇಟ್ಟಿದ್ದಾರೆ ಅಂತ ಏನೂ ಗೊತ್ತಿಲ್ಲ. ನಂಗೊಂದು ಸೌಟು ಸಮೇತ ಸಿಕ್ಕಿಲ್ಲ ನೋಡಿ ಯಾವುದ್ರಲ್ಲಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಸೊ ಅದೊಂದು ಸರಿ ಇದೆಲ್ಲ ನೆನೆಸಿದ್ರೆ ಒಂಥರ ಅನಿಸುತ್ತೆ. ಅಂದರೆ ನಮ್ಮ ಮನೇಲೇ ನಮಗೆ ಎಲ್ಲೆಲ್ಲಿ ಏನೇನಿದೆ ಅಂತ ಗೊತ್ತಿಲ್ಲ. ಇವಾಗ ನಾವು ಬೇರೆಯವ್ರ ಮನೆಗೆ ಹೋಗಿದ್ದೀವಿ, ಅಂದರೆ ಹಸ್ಬೆಂಡ್ ಮನೆಗೆ. ಸೊ ಅದೆಲ್ಲ ಒಂದು ಸರಿ ನೆನಪಾಗತ್ತೆ. ಈಗ ನಾನು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ಹೆಚ್ಚಾಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ, ಟೊಮೊಟೊ, ಸಾಂಬಾರು ಸೊಪ್ಪು, ಪುದೀನ ಇದನ್ನೆಲ್ಲ ಹಾಕ್ಕೊಂಡು ಗಸಗಸೆ, ಚಕ್ಕೆ, ಲವಂಗ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ತಣ್ಣಗಾದಮೇಲೆ ಮಿಕ್ಸಿಯಲ್ಲಿ ರುಬ್ಕೊಂಡು ಚಿಕನಿಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಚಿಕನ್ನ ಫಸ್ಟು ಒಗ್ಗರಣೆ ಕೊಟ್ಕೊಳ್ತೀನಿ. ಒಗ್ಗರಣೆ ಕೊಟ್ಟಾದಮೇಲೆ ಈ ಮಸಾಲೆ ಏನು ರೆಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಅದಕ್ಕೆ ಮಿಕ್ಸ್ ಮಾಡಿ, ನಮಗೇನಾದರೂ ಖಾರ ಉಪ್ಪು ಜಾಸ್ತಿ ಏನಾದ್ರು ಬೇಕಿದ್ದರೆ ಆ ಎರಡನ್ನು ಹಾಕ್ಕೊಂಡು, ಸೊ ಹೀಗೆ ನಾನು ಚಿಕನ್ ಸಾರು ಮಾಡೋದು. ಅಮ್ಮನ ಮನೇಲಿ ಚಿಕನ್ ಸಾರು ಮಾಡೋದು ತುಂಬಾ ಕಮ್ಮಿ. ನಮ್ಮ ಮನೇಲಿ ನಾವು ಚಿಕನ್ ಸಾರು ಜಾಸ್ತಿ ಮಾಡ್ತೀವಿ. ಚಿಕನ್ ಸಾರು ಕೋರಿ ರೊಟ್ಟಿ ಅಂತ ಹೇಳ್ತಾರೆ ಮಂಗಳೂರು ಸೈಡಲ್ಲಿ, ಸೊ ಅದು ಜಾಸ್ತಿ. ಅಮ್ಮನ ಮನೇಲಿ ತುಂಬಾ ಕಮ್ಮಿ ಚಿಕನ್ ಸಾರು ಮಾಡೋದು, ಅವ್ರು ಗ್ರೇವಿ ಥರ ಮಾಡ್ಕೊಳ್ತಾರೆ. ಇವಾಗ ಚಿಕನ್ ಸಾರೆಲ್ಲ ಮಾಡಿ ರೆಡಿ ಆಗಿದೆ. ನಮ್ಮ ಅಣ್ಣ ಆಗಲೇ ಹೇಳ್ದಾಗೆ ಚಿಕನಲ್ಲಿ ಏನೋ ಸ್ಪೆಷಲಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದ. ಹಂಗಾಗಿ ಒಂದು ಮೂರು ಕೆ ಜಿ ಆಗೋಷ್ಟು ಚಿಕನ್ ತಂದಿದ್ವಿ. ಒಂದೂವರೆ ಕೆ ಜಿ ಆಗೋಷ್ಟು ಸಾರು ಮಾಡಿದೆ, ಅರ್ಧ ಕೆ ಜಿ ಎತ್ತಿಟ್ಟಿದ್ದೀನಿ. ಅಮ್ಮ ಆ ಥರ ನಾನು ಹೇಳಿದ್ನಲ್ಲ ಅವ್ರು ಗಸಿ ಏನಾದರೂ ಮಾಡ್ಕೊಳ್ತಾರೆ ಅಂತ. ಸೊ ಇವಾಗ ಅಣ್ಣ ಒಂದು ಕೆ ಜಿ ಆಗೋಷ್ಟು ಸ್ಪೆಷಲ್ ಚಿಕನ್ ಮಾಡಿಕೊಡ್ತಾ ಇದ್ದಾನೆ. ಅದಕ್ಕೆ ನೋಡಿ ಎಳ್ನೀರನ್ನ ತೊಗೊಬಂದಿದ್ದೀವಿ. ಎರಡು ಎಳ್ನೀರು ತೊಗೊಬಂದು ಅದನ್ನು ಓಪನ್ ಮಾಡಿ ಅದರಲ್ಲಿರೋ ನೀರೆಲ್ಲ ತೆಗೆದು ಅದನ್ನು ಕ್ಲೀನಾಗಿ ಒಳಗೆ ವಾಶ್ ಮಾಡಿ ಇಟ್ಟಿದ್ದಾನೆ.
ನೋಡೋಣ ಎಷ್ಟು ಚೆನ್ನಾಗಿರುತ್ತಾ, ಹೇಗಿರುತ್ತೆ ಟೇಸ್ಟು ಅಂತೇಳಿ. ನೋಡಿ, ಎಳ್ನೀರು ಸಪ್ರೇಟಾಗಿ ತೆಗೆದಿಟ್ಕೊಂಡು ಇದನ್ನು ವಾಶ್ ಮಾಡ್ಕೊಂಡಿದ್ದಾನೆ. ಇವಾಗ ಚಿಕನ್ ರೆಡಿ ಮಾಡ್ಕೊಳ್ತಾ ಇದ್ದಾನೆ. ಚಿಕನಿಗೆ ಚಿಕನ್ನು, ಉಪ್ಪು, ಹುಳಿ, ಖಾರ ಹಾಗೆ ಸ್ವಲ್ಪ ಮಸಾಲೆಗಳನ್ನ ಮಿಕ್ಸ್ ಮಾಡ್ಕೊಂಡಿದ್ದಾನೆ. ಸೊ ತುಂಬ ಚೆನ್ನಾಗಿ ಎಲ್ಲ ಕಲರೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ರೆಡಿ ಆದಮೇಲೆ ತಿಂದು ಟೇಸ್ಟ್ ಮಾಡಿದ ಮೇಲೆ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇದು ನಮಗೂ ಹೊಸ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ನನ್ನ ಮಗಳು ಊಟದ ಟೈಮಿಗೆ ಚಿಪ್ಸ್ ತಿಂತ ಕೂತಿದ್ದಾಳೆ. ಮಕ್ಕಳನ್ನ ಊಟ ಮಾಡಿಸೋದು ಎಷ್ಟು ಕಷ್ಟ ಗೊತ್ತಾ? ಹಿಂದೆ ನೋಡ್ತಾ ಇರ್ಬೋದು, ನಮ್ಮ ಮನೇಲಿ ತುಂಬ ಮೆಸ್ಸಿ ಮೆಸ್ಸಿ ಆಗಿದೆ. ಅಮ್ಮ ಇರಲ್ಲ, ಅಮ್ಮ ಈಗ ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ಮನೆ ಸ್ವಲ್ಪ ಕ್ಲೀನಾಗಿಲ್ಲ. ನಾನು ಅಷ್ಟೇ ಈಗ ಹಸ್ಬೆಂಡ್ ಮನೆಯಿಂದ ಅಮ್ಮನ ಮನೆಗೆ ಬಂದಿರೋದು. ಈಗ ನಾನು ಮತ್ತೆ ರಿಟರ್ನ್ ಹೊರಡ್ತೀನಿ. ಆ್ಯಂಡ್ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮಾಡಿಟ್ಟು ಹೋಗ್ತೀನಿ. ನಾನು ಯೂಶ್ವಲಿ ಕೆಲಸ ಮಾಡಲ್ಲ, ನನ್ನ ಮಗಳು ನನಗೆ ಕೆಲಸ ಮಾಡೋಕ್ಕೂ ಬಿಡಲ್ಲ. ಸೊ ನನ್ನ ಕೈಲಿ ಆದನ್ನು ನಾನು ಮಾಡಿ ಇಟ್ಟು ಹೋಗ್ತೀನಿ. ಇವಾಗ ನಮ್ಮಣ್ಣ ಇದನ್ನು ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾನೆ. ಇದರಲ್ಲಿ ನಾವು ಒಂದು ಮಿಸ್ಟೇಕ್ ಮಾಡಿದ್ವಿ, ಮಸಾಲೆ ಇನ್ನೂ ಸ್ವಲ್ಪ ಹಾಕಬೇಕಿತ್ತು, ಸ್ವಲ್ಪ ಕಮ್ಮಿನೇ ಮಸಾಲೆ ಹಾಕಿದ್ದೀವಿ ಅಂತ ನನಗೆ ಪರ್ಸ್ನಲಾಗಿ ಫೀಲ್ ಆಯಿತು. ಆ್ಯಂಡ್ ಇವಾಗ ನನ್ನ ಅತ್ತಿಗೆ ಹಾಗೆ ನನ್ನ ತಂಗಿ ಬೇರೆ ಏನೋ ಕೆಲಸ ಮಾಡ್ತಾಯಿದ್ದಾರೆ. ನಾವು ಇದನ್ನು ಫಿಲ್ ಮಾಡಬೇಕು. ಅದಕ್ಕೂ ಮುಂಚೆ ಇದಕ್ಕೆ ನಾವು ಫಿಲ್ ಮಾಡೋಕ್ಕೆ ಒಂದು ಸೆಟಪ್ ರೆಡಿ ಮಾಡ್ಕೋಬೇಕಲ್ಲ, ಅದನ್ನು ನಮ್ಮ ಅಣ್ಣ ಇಲ್ಲಿ ರೆಡಿ ಮಾಡ್ಕೊಳ್ತಿದ್ದಾನೆ. ಬೆಂಕಿಯಲ್ಲಿ ಬೇಯಿಸೋದು ಅಂತ ಹೇಳಿ. ಸೊ ಅದಕ್ಕೆ ಸೌದೆ ಎಲ್ಲ ತೊಗೊಂಡು ಬಂದು ಇವಾಗ ಅದನ್ನೆಲ್ಲ ಕ್ಲೀನಾಗಿ ಜೋಡಿಸ್ಕೊಂಡು ಅದಕ್ಕೆ ಬೆಂಕಿ ಹಚ್ಚಿ ನೋಡಿ ಈ ಕಬ್ಬಿಣದ ರಾಡ್ ಮೇಲೆ ಇಟ್ಟು ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಆ್ಯಂಡ್ ಅದು ವರ್ಕ್ ಆಗುತ್ತಾ ಇಲ್ವಾ ಅಂತ ನೋಡೋಣ ಬನ್ನಿ. ನನಗಂತೂ ವರ್ಕ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಚೆನ್ನಾಗಿ ಬೇಯುತ್ತಾ ಇಲ್ವೋ ಗೊತ್ತಿಲ್ಲ. ಇಷ್ಟೇ ಸೌದೆ ತೊಗೊಂಬಂದಿದ್ದೀವಿ, ಇನ್ನೂ ಸೌದೆ ಇದೆ, ಸೌದೆ ತುಂಬ ಇದೆ. ಅದು ಈಗ ಯೂಸ್ ಮಾಡ್ತಾಯಿಲ್ಲ. ಮೊದಲು ಅಮ್ಮವ್ರ ಮನೇಲಿ ನೀರೊಲೆ, ಹಳ್ಳಿ ಕಡೆ ಇರೋರಿಗೆ ಗೊತ್ತಿರುತ್ತೆ, ಕಾಯೋ ಅಂಡೆ ಅಂತ ಹೇಳ್ತೀವಿ, ಅಂದರೆ ನೀರೊಲೆ ಅಂತ ಹೇಳ್ತೀವಿ. ಆ ಹಂಡೆಯಲ್ಲಿ ಅದು ನೀರನ್ನು ಉರಿ ಹಾಕಿ ಸ್ನಾನ ಮಾಡೋದು. ಹಂಡೆಯಲ್ಲಿ ನೀರು ಹಂಡೆಯಲ್ಲಿ ನೀರು ತುಂಬಿ ಒಲೆಗೆ ಉರಿ ಹಾಕಿ ಸ್ನಾನ ಮಾಡ್ತೀವಿ. ಸೊ ಸಿಟಿ ಕಡೆ ಇಲ್ಲ, ಹಳ್ಳಿ ಕಡೆ ಇದೇ ಥರ ಮಾಡೋದು ಗೊತ್ತಿರುತ್ತೆ. ಅಮ್ಮ ಕೆಲವೊಂದು ಗಿಡ ಎಲ್ಲ ಹಾಕ್ಕೊಂಡಿದ್ದಾರೆ ಇಲ್ಲಿ, ನೋಡ್ತಾ ಇರ್ಬೋದು. ಕನಕಾಂಬ್ರ, ಮಲ್ಲಿಗೆ, ಹಾಗೆ ನನಗಿದು ಸ್ವಲ್ಪ ಬೇಕಿತ್ತು ಹೇರ್ ಆಯಿಲ್ ಮಾಡ್ಕೊಳ್ಳೋಕ್ಕೆ. ಸೊ ಅಮ್ಮನ ಮನೇಲಿ ಈಗ ಚಿಗುರುತ್ತಾ ಇದೆ, ಚೆನ್ನಾಗೂ ಇದೆ, ತಗೊಂಡೋಗ್ಬೇಕು. ಇಲ್ಲಿ ನೋಡಿ ಬದನೆಕಾಯಿ ಎಲ್ಲ ಹಾಕ್ಕೊಂಡ್ಬಿಟ್ಟಿದ್ದಾರೆ ಅಮ್ಮ, ತುಂಬ ಚೆನ್ನಾಗಿದೆ. ಕೆಳಗೇನು ಸ್ವಲ್ಪ ಎಲ್ಲ ಬದನೆಕಾಯಿ ಎಲ್ಲ ಬಿಟ್ಬಿಟ್ಟಿದೆ, ತುಂಬ ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ದಿವಸ ಅಮ್ಮ ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ತರಕಾರಿ ಗಿಡ ಎಲ್ಲ ಹಾಕ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಆ ನಾವೀಗೇನು ಚಿಕನ್ ಬೇಯಿಸೋಕ್ಕೆಲ್ಲ ರೆಡಿ ಮಾಡ್ಕೊಳ್ತಿದ್ದೀವಿ ನೋಡಿ, ಆ ಮನೆ ನಾವು ಬಾಡಿಗೆ ಕೊಟ್ಟಿದ್ದೀವಿ, ಲೀಸಿಗೆ ಕೊಟ್ಟಿದ್ದೀವಿ. ಅದು ಲೀಸಿಗೆ ಕೊಟ್ಟಿದ್ದೀವಿ. ಅಲ್ಲಿ ಪಕ್ಕದ್ದೇ ನಾವು ಬಾಡಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಆದಷ್ಟು ಇಲ್ಲೆಲ್ಲ ಹೂವಿನ ಗಿಡ, ತರಕಾರಿ ಗಿಡಗಳೆಲ್ಲ ಹಾಕ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಹಿಂದೆ ಆದಷ್ಟು ಗ್ಯಾಪ್ ಬಿಟ್ಟಷ್ಟು ಅವರು ಏನಾದರೂ ಇದು ಮಾಡ್ತಾರೆ ಅಂತ ಹೇಳಿ ಆದಷ್ಟು ಇಲ್ಲೆಲ್ಲ ಕವರ್ ಮಾಡ್ಕೋಬೇಕು ಗಿಡಗಳೆಲ್ಲ ಹಾಕಿ. ಕರ್ಬೇವಿನ ಸೊಪ್ಪಿದೆ, ಹಾಗೆಯೇ ಬದನೆಕಾಯಿ ಗಿಡ ಇದೆ. ನಮ್ಮನೆ ಪಕ್ಕದ ಮನೆಯವ್ರದ್ದು ಏನು ಮೆಹಂದಿ ಸೊಪ್ಪಿದೆ. ನಮಗೇನಾದ್ರು ಮೆಹಂದಿ ಬೇಕಂದರೆ ಕಿತ್ಕೋಬೋದು, ನಮ್ಮ ಮನೆದಲ್ಲ, ಕೇಳಿದರೆ ಅವ್ರು ಕೊಡ್ತಾರೆ. ಆಬ್ವಿಯಸ್ಲಿ ಅದೆಲ್ಲ ನಮ್ಮ ಮನೆಗೆ ಬಗ್ಬಿಟ್ಟಿದೆ ಈಗಲೇ. ಇನ್ನೊಂದು ಸ್ವಲ್ಪ ದೊಡ್ಡದಾದರೆ ಅದು ಪೂರ್ತಿ ನಮ್ಮ ಮನೆ ಮೇಲೆ ಇರುತ್ತೆ ಅಂದ್ಕೊಳ್ತೀನಿ. ನೋಡಿ, ಅದರೊಳಗಡೆ ಪಪ್ಪಾಯಿ ಗಿಡನೂ ಹಾಕಿದ್ದಾರೆ. ಅದೇ ಆಲ್ಮೋಸ್ಟ್ ನಮ್ಮಮ್ಮ ಯಾವುದೇ ಬಿಗ ಹಣ್ಣುಗಳಾಗಿರ್ಬೋದು, ತರಕಾರಿ ಗಿಡಗಳೆಲ್ಲ ನಮ್ಮಮ್ಮಂಗೆ ತುಂಬಾ ಇಷ್ಟ. ಟೆರಸ್ ಮೇಲೂ ನಮ್ಮನೆ ಟೆರಸ್ ಮೇಲೆ ಏನಾದರೂ ಬೆಳಿಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ. ಅಂದರೆ ನಮ್ಮಮ್ಮಗೆ ಏನು ಕೆಲ್ಸಕ್ಕೆ ಹೋಗ್ದಲೇ ಆ ಟೆರಸ್ ಮೇಲೆ ಏನಾದರೂ ಒಂದು ಬೆಳೆದ್ರೆ ಅದು ಅದರಿಂದನೇ ಅರ್ನ್ ಮಾಡೋ ಥರ, ಏನಾದರೂ ಸಂಪಾದನೆ ಮಾಡೋ ಥರ ಬೆಳೀಲಿ ಅಂತ ನಂದು ಪರ್ಸ್ನಲ್ ಒಪಿನಿಯನ್. ಅದಕ್ಕೂ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀವಿ, ನೋಡೋಣ, ಅದು ಆದಷ್ಟು ಬೇಗ ಆದರೆ ಒಳ್ಳೆಯದೇ. ಇವಾಗ ನಾನು ಆ ಎಳ್ನೀರು ಏನು ತೊಳೆದಿಟ್ಟಿದ್ರು ಅದಕ್ಕೆ ನಾನು ಚಿಕನ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಒಂದಕ್ಕೆ ಅರ್ಧ ಕೆ ಜಿ ಆಗೋಷ್ಟು ಫಿಲ್ ಆಗುತ್ತೆ, ಯಾಕಂದರೆ ಸ್ವಲ್ಪ ದೊಡ್ಡದೇ ಇದೆಯಲ್ಲ ಹಾಗಾಗಿ. ನನಗೆ ಪರ್ಸ್ನಲಾಗಿ ಏನು ಅನ್ನಿಸ್ತು ಅಂತ ಹೇಳಿದರೆ, ನಮ್ಮಣ್ಣ ಇನ್ನೊಂದು ಸ್ವಲ್ಪ ಮಸಾಲೆ ಮಿಕ್ಸ್ ಮಾಡಬೇಕಿತ್ತು ಅನಿಸ್ತು. ಇದೆಲ್ಲ ಹಾಗೇ ಕಾಣಿಸ್ತಾ ಇದೆ, ಇದು ಅಂದರೆ ಜಾಸ್ತಿ ಮಸಾಲೆ ಇಲ್ಲಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ಮಸಾಲೆ ಹಾಕಿದರೆ ಚೆನ್ನಾಗಿರೋದು ಅಂತ. ನೋಡೋಣ ಫ್ರೈ ಆದಮೇಲೆ ಎಲ್ಲ ಬಾಯ್ಲ್ ಆದಮೇಲೆ ಹೇಗೆ ಅನಿಸುತ್ತೆ ಅಂತ ಹೇಳಿ. ಈಗಲೇ ಏನು ಹೇಳೋಕ್ಕಾಗಲ್ಲಲ್ಲ, ಸೊ ಹಾಗಾಗಿ ಎಲ್ಲ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಟೈಮಲ್ಲೇ ನಾವು ಮೈದಾ ಹಿಟ್ಟನ್ನು ಚೆನ್ನಾಗಿ ನಾದಿಟ್ಕೋಬೇಕು. ಚಪಾತಿಗೆ ಯಾವ ಥರ ನಾದಿಟ್ಕೊಳ್ತೀವಿ ನೋಡಿ, ಅದೇ ರೀತಿ ನಾದಿಟ್ಕೊಳ್ಬೇಕು. ಅದಿಟ್ಕೊಂಡಾದ್ಮೇಲೆ ಅದು ಏನಕ್ಕೆ ಚಪಾತಿ ನಾದಿಟ್ಕೋಬೇಕು ಅಂತ, ಚಪಾತಿ ಹಿಟ್ಟು ಥರ ನಾದಿಟ್ಕೋಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ತಾ ಇದ್ದಾರಲ್ಲ, ಸೊ ಅವ್ರಿಗೂ ಬಂದು ಕೆಲಸ ಎಲ್ಲ ಮಾಡೋಕ್ಕೆ ಕಷ್ಟ ಆಗುತ್ತೆ. ಆ್ಯಂಡ್ ನಾನು ಅವಾಗವಾಗ ಮನೆಗೆ ಬರ್ತಾಯಿರ್ತೀನಿ. ನನಗೂ ಮಕ್ಕಳು ತುಂಬ ಚಿಕ್ಕವರಿದ್ದಾರಲ್ಲ, ಸೊ ಹಾಗಾಗಿ ನನಗೂ ಬರೋಕ್ಕಾಗಲ್ಲ. ಬಂದ್ರೂ ನಾನು ಮತ್ತೆ ನನ್ನ ಮಕ್ಕಳದ್ದೇ ನೆನಪಿರುತ್ತೆ, ರಿಟರ್ನ್ ಹೋಗಿಬಿಡ್ತೀನಿ. ಸೊ ಹಾಗೆ ಅಮ್ಮನಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಇವಾಗ, ಗೊತ್ತಿಲ್ಲ, ಅಮ್ಮ ಎಲ್ಲ ಮೇಂಟೈನ್ ಮಾಡ್ತಿದ್ದಾರೆ. ನಮ್ಮ ಅತ್ತಿಗೆನೂ ಇವಾಗ ಇದ್ದಾರಲ್ಲ, ಅವರು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾರೆ. ಇವಾಗ ನಾನು ಇದನ್ನು ಚೆನ್ನಾಗಿ ಫಿಲ್ ಮಾಡಿ ಇವಾಗ ಬಾಳೆ ಎಲೆಯಿಂದ ಫಸ್ಟಿಗೆ ಕವರ್ ಮಾಡ್ತೀನಿ. ಸೊ ಬಾಳೆ ಎಲೆ ಕವರ್ ಮಾಡಿದ ಮೇಲೆ ಮೈದಾ ಹಿಟ್ಟಲ್ಲಿ ಕವರ್ ಮಾಡ್ತೀನಿ. ಇದು ಸ್ವಲ್ಪ ಫುಲ್ ಆಯಿತು, ಇನ್ನೊಂದು ಎರಡು ಪೀಸ್ ಅಷ್ಟು ಉಳ್ಕೊಂಡಿದೆ. ನಾನು ಹಳೆದ್ರಲ್ಲಿ ಸ್ವಲ್ಪ ಗ್ಯಾಪ್ ಇದೆ, ಸೊ ಇದಕ್ಕೆ ನಾನು ಫಿಲ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆಯೇ ನಂದು ಚಾನಲ್ನ ಯಾರಾದರೂ ನೋಡ್ದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂದು ವೀವರ್ಸ್ ಕೂಡ ತುಂಬ ಕಮ್ಮಿ ಆಗ್ತಾ ಬರ್ತಾಯಿದೆ. ಸೊ ಅದಕ್ಕೆ ಈಗ ಏನಾಗ್ಬಿಟ್ಟಿದೆ, ನಂದು ವಾಚಿಂಗ್ ಅವರ್ಸು ಕಮ್ಮಿ ಆಗ್ತಾ ಬರ್ತಾಯಿದೆ. ನಂದು ವಾಚಿಂಗ್ ಅವರ್ಸು ಎರಡು ಸಾವಿರದ ನಾನ್ನೂರ ತೊಂಬತ್ತ ಎರಡು ತೊಂಬತ್ತ್ಮೂರಲ್ಲಿತ್ತು. ಸೊ ಇವಾಗ ಏನಾಗ್ಬಿಟ್ಟಿದೆ, ವಾಚಿಂಗ್ ಅವರ್ಸ್ ಕಮ್ಮಿ ಆಗ್ತಾ ಆಗ್ತಾ ಎರಡು ಸಾವಿರದ ನಾನ್ನೂರ ತೊಂ ಅರವತ್ತಕ್ಕೆ ಬಂದಿದೆ, ಅರವತ್ತೊಂಬತ್ತೇನೋ ಬಂದಿದೆ. ಅಂದ್ಕೊಳ್ತಾ ಇದ್ದೀನಿ ಯೂಟ್ಯೂಬ್ ಇಲ್ಲೇ ನಿಲ್ಲಿಸ್ಬಿಡ್ಲಾ, ಸಾಕು, ಏನಕ್ಕೆ ನಂಗೆ ಟೈಮು ಸಾಕಾಗ್ತಾಯಿಲ್ಲ ಯೂಟ್ಯೂಬ್ ಮಾಡೋಕ್ಕೆ, ಇದೇ ಕೊನೆ ವೀಡಿಯೋ ಮಾಡಿಬಿಡ್ಲಾ, ಏನಕ್ಕೆ ಬೇಡ, ನನ್ನ ಕೈಲಿ ಆಗ್ತಾಯಿಲ್ಲ ಅಂದರೆ ಇಷ್ಟು ದಿವಸ ನಾನು ಯಾರು ಸಪೋರ್ಟ್ ಇಲ್ದಲ್ಲೇ ನಾನು ಒಬ್ಬಳೇ ವೀಡಿಯೋಗಳನ್ನ ಮಾಡ್ಕೊಬಂದಿದ್ದೀನಿ. ಆ ಶ್ರಮ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಎರಡು ಸಾವಿರದ ನಾನ್ನೂರು ಅನ್ನೋದೇ ಒಂದು ದೊಡ್ಡ ನನಗೆ ನಂಬರ್. ಯಾಕಂದರೆ ನನ್ನ ವೀಡಿಯೋಗಳನ್ನ ನೀವು ನೋಡ್ಕೊಂಡು ಬನ್ನಿ, ಯಾರೇ ಯಾರೋ ಒಬ್ಬರು ನನ್ನ ಮುಖ ತೋರಿಸಿಲ್ಲ ಅಂದರೆ ಹೀಗೆ ಏನಾದರೂ ಮಿಸ್ಸಾಗಿ ಫೇಸ್ ಕಾಣಿಸಿರ್ಬೋದು ಬಿಟ್ಟರೆ ನನ್ನ ವೀಡಿಯೋಗಳನ್ನ ನಾನೇ ಮಾಡ್ಕೊಂಬಂದಿರೋದು. ನನಗೆ ಆದಷ್ಟು ಎಷ್ಟು ನಾನು ಕವರ್ ಮಾಡೋಕ್ಕಾಗುತ್ತೋ, ನಾನು ಎಲ್ಲಾದರೂ ಹೋಗಿ ಬರೋದನ್ನ ಅದನ್ನು ಮಾತ್ರ ನಾನು ಕವರ್ ಮಾಡಿಕೊಂಡು ವೀಡಿಯೋ ಮಾಡಿರೋದು. ಸೊ ಇಷ್ಟೆಲ್ಲ ಕಷ್ಟಪಟ್ಟು ನಾನು ಬಿಟ್ಬಿಡ್ಬೇಕಾ ಯೂಟ್ಯೂಬ್ನ ಅಂತ ನಾನು ಅಂದ್ಕೊಳ್ಳೋದು. ಆದರೆ ಬೇಡ, ಗಿವ್ ಅಪ್ ಮಾಡಬೇಡ, ಟ್ರೈ ಮಾಡಿ ನೋಡು, ಇಷ್ಟೇ ಆಗಿದೆ, ಇನ್ನೊಂದು ಸ್ವಲ್ಪ ಅದರಲ್ಲಿ ಯಾಕೆ ಟ್ರೈ ಮಾಡೋಣ ಅಂತ ಇನ್ನೊಂದು ಮನಸ್ಸು. ಇತ್ತೀಚೆಗೆ ಸ್ವಲ್ಪ ಸಪೋರ್ಟ್ ಕೂಡ ಸಿಗ್ತಾಯಿದೆ. ನನ್ನ ಸಿಸ್ಟರ್ ಆಗಿರ್ಬೋದು, ನನ್ನ ಅತ್ತಿಗೆ ಆಗಿರ್ಬೋದು, ನಮ್ಮ ಅಣ್ಣ ಆಗಿರ್ಬೋದು ಸಪೋರ್ಟ್ ಮಾಡ್ತಾಯಿದ್ದಾರೆ. ಆ್ಯಂಡ್ ಸಪೋರ್ಟ್ ಮಾಡ್ತಾರೆ, ಇಲ್ಲ ಅಂತಲ್ಲ, ನೀನು ಬೇಕಾದರೆ ಮಾಡ್ಕೊ, ನಮ್ಮ ಫೇಸ್ ತೋರಿಸ್ಬೇಡ ಅಂತ <laughs> ಸಪೋರ್ಟ್ ಮಾಡ್ತಾರೆ. ಸೊ ನಾನು ಒಬ್ಬಳು ಫೇಸ್ ಏನಂತ ತೋರಿಸ್ಲಿ, ಏನಂತ ಹೇಳಲಿ, ಏನಂತ ಮಾತಾಡಲಿ? ಸೊ ಎಲ್ಲನೂ ಅಂದರೆ ಕೆಲವೊಂದು ವೀಡಿಯೋಗಳೆಲ್ಲ ನೋಡಿದ್ದೀನಿ, ಜಸ್ಟ್ ಅವ್ರು ಈ ಥರ ಕೆಲಸಗಳನ್ನ ಮಾಡ್ತಾರಲ್ಲ ಅದನ್ನೇ ವೀಡಿಯೋ ಮಾಡಿ ಹಾಕಿದರೆ ಎಷ್ಟೊಂದು ವ್ಯೂವರ್ಸ್ ಬರುತ್ತೆ. ನಾನು ಏನೆಲ್ಲ ಸರ್ಕಸ್ ಮಾಡಿದರೂ ನನಗೆ ವ್ಯೂವರ್ಸೇ ಇಲ್ಲ. ಸೊ ಆದಷ್ಟು ಟ್ರೈ ಮಾಡ್ತೀನಿ ಒಳ್ಳೊಳ್ಳೆ ವೀಡಿಯೋ ಕೊಡೋಕ್ಕೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. ಇವಾಗ ನಾನು ಬಾಳೆ ಎಲೆ ಹಾಕಿ ಅದ್ರ ಮೇಲೆ ಚಪಾತಿ ಹಿಟ್ಟು ಥರ ನಾದ್ಕೊಂಡಿದ್ನಲ್ಲ ಮೈದಾ ಹಿಟ್ಟಲ್ಲಿ, ಸೊ ಅದನ್ನು ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಸೈಡಲ್ಲೆಲ್ಲ ಸ್ವಲ್ಪ ಮೀಡಿಯಮಾಗೇ ಇರಲಿ, ಅಂದರೆ ಲಾಸ್ಟು ಏನು ಏನು ಡೆಡ್ ಎಂಡ್ ಇದೆ ಅಲ್ಲಿ ಸ್ವಲ್ಪ ಕ್ಲೀನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಮಿಡಲ್ ಪೋರ್ಷನ್ನು ಸ್ವಲ್ಪ ಜಾಸ್ತಿನ ನೀವು ಹಾಕ್ಕೊಳ್ಳಿ, ಯಾಕಂದರೆ ಅಲ್ಲಿ ಏನೂ ಗ್ರಿಪ್ ಇರಲ್ಲ, ಓಪನ್ ಆಗಿಬಿಡುತ್ತೆ. ಸೊ ಸೈಡ್ ಪೋರ್ಷನ್ನ ನೀವು ಕ್ಲೀನಾಗಿ ಪ್ರೆಸ್ ಮಾಡ್ಕೋಬೇಕು, ಇನ್ ಕೇಸ್ ಏನಾದರೂ ಅದು ಓಪನ್ ಆದರೆ ಚಿಕನ್ ಎಲ್ಲ ಹೊರಗಡೆನೇ ಬಿದ್ದುಬಿಡುತ್ತೆ. ಸೊ ಅದಕ್ಕೋಸ್ಕರ ಇವಾಗ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಮ್ಮನ ಮನೆಗೆ ಬಂದಾಗಲೇ ಹೀಗೆಲ್ಲ ಮಾಡೋಕ್ಕಾಗೋದು. ನನ್ನ ಮನೇಲಿದ್ದರೆ, ಹಸ್ಬೆಂಡ್ ಮನೇಲಿದ್ದರೆ ನನ್ನ ಮಕ್ಕಳು ಬಿಡಲ್ಲ ನನಗೇನು ಕೆಲಸ ಮಾಡ್ಕೊಳ್ಳೋಕ್ಕೆ. ಈಗ ನನ್ನ ಮಗಳು ನನಗೆ ಅಷ್ಟೇನು ರಿಸ್ಕ್ ಅನಿಸಲ್ಲ, ನನ್ನ ಮಗ ಸ್ವಲ್ಪ ಕಷ್ಟ ಕೊಡ್ತಾನಷ್ಟೇ. ನಾನು ನಮ್ಮಮ್ಮನ ಮನೆ ಕಡೆ ಫ್ಯಾಮಿಲಿಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಲೇ ತುಂಬ ತುಂಬಾ ಟೈಮ್ ಆಗೋಗ್ಬಿಟ್ಟಿತ್ತು. ಅಂದರೆ ನನ್ನ ಅಣ್ಣನ ಮದುವೆಯಲ್ಲೂ ಕೂಡ ನಾನು ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಅಂದರೆ ಹೇಗಂದರೆ ನನ್ನ ಮಕ್ಳನ್ನ ಟೇಕ್ ಕೇರ್ ಮಾಡೋದ್ರಲ್ಲೇ ನಂಗೆ ಆಗೋಗ್ಬಿಟ್ಟಿತ್ತು. ಅಂದರೆ ಅವ್ರ ಜೊತೆ ಜಸ್ಟ್ ಜಾಸ್ತಿ ಕಾನ್ವರ್ಸೇಷನ್ ಏನೂ ಆಗಿರಲಿಲ್ಲ, ಮಾತುಕತೆ ಅಷ್ಟೇನು ಆಗಿರಲಿಲ್ಲ. ಆ್ಯಂಡ್ ಮದುವೆಗಿಂತ ಮುಂಚೆ ಇದ್ದಿದ್ದ ಲೈಫ್ಗೂ ಈಗಿರೋ ಲೈಫ್ಗೂ ಕಂಪೇರ್ ಮಾಡಿದರೆ ಯಾರ ಜೊತೆಯೂ ಜಾಸ್ತಿ ಮಾತಾಡೋಕ್ಕಾಗ್ತಾಯಿಲ್ಲ. ನನ್ನದೇ ಆದಂಥ ಪರ್ಸ್ನಲ್ ಲೈಫ್ ಆಗೋಗ್ಬಿಟ್ಟಿದೆ. ಆ್ಯಂಡ್ ನನಗೆ ಆದಂತಹ ಈಗ ಮಕ್ಕಳಿರೋದ್ರಿಂದ ನಾನು ಅವ್ರನ್ನ ಟೇಕ್ ಕೇರ್ ಮಾಡಬೇಕು. ಈಗ ನಾನು ಊಟ ಮಾಡಬೇಕು, ನನ್ನ ಮಗಳಿಗೆ ಊಟ ಮಾಡಿಸ್ಬೇಕು, ನನ್ನ ಮಗನಿಗೆ ಊಟ ಮಾಡಿಸ್ಬೇಕು, ಅಥವಾ ಅವ್ರಿಗೆ ಬಟ್ಟೆ ಡ್ರೆಸ್ ಚೇಂಜ್ ಮಾಡೋದಿದ್ದರೆ ಅವ್ರಿಗೆ ಇದು ಮಾಡಬೇಕು, ಅಥವಾ ಅವ್ರು ಎಲ್ಲಾದರೂ ನನ್ನ ಕಣ್ಣಿಂದ ಒಂಚೂರು ಮರೆ ಆದರೆ ಅವರು ನೋಡ್ಕೊಂಡೋಗಿ ನನ್ನ ಜೊತೆಯೇ ಇರಿಸ್ಕೋಬೇಕು. ಅಂದರೆ ಈಗೊಂದು ರೆಸ್ಪಾನ್ಸಿಬಿಲಿಟಿ ಬಂದಿದೆ. ಮೊದಲಿನ ಥರ ನನಗೆ ಮೊದಲಂದರೆ ಏನಂದರೆ ನಮ್ಮದು ಕಾಸ್ಟ್ಯೂಮ್ ಮೇಲೆ ಎಂಬ ಫಂಕ್ಷನ್ ಅಂದರೆ ಫಸ್ಟು ನಮಗೆ ನೆನಪಾಗ್ತಿದ್ದಿದ್ದೇ ನಮ್ಮ ಬಟ್ಟೆ, ಯಾವ ರೀತಿ ಬಟ್ಟೆ ಹಾಕೋಬೇಕು, ಯಾವ ಜ್ಯುವೆಲರ್ಸ್ ಸೆಟ್ ಮಾಡ್ಕೋಬೇಕು, ಯಾವ ನೈಲ್ ಪಾಲಿಷ್ ಹಾಕೋಬೇಕು, ಯಾವ ಹೇರಿಂಗ್ಸ್ ಹಾಕೋಬೇಕು ಅನ್ನೋದು. ಈಗ ಹಂಗೆಲ್ಲ ಅನಿಸಲ್ಲ. ಈಗ ಏನಿದ್ರೂ ನನ್ನ ಮಕ್ಳು ಎಲ್ಲೋಗಿದ್ದಾರೆ, ನನ್ನ ಮಕ್ಳಿಗೆ ಯಾವ ಬಟ್ಟೆ ಹಾಕಬೇಕು, ನನ್ನ ಮಕ್ಕಳು ಊಟ ಮಾಡಿದ್ರಾ, ನನ್ನ ಮಕ್ಕಳು ನಿದ್ದೆ ಮಾಡಿದ್ರಾ ಅನ್ನೋದೇ ಆಗೋಗ್ಬಿಟ್ಟಿರುತ್ತೆ ಆದಷ್ಟು. ಹಾಗಾಗಿ ನಾನು ಯಾರ ಜೊತೆ ಜಾಸ್ತಿ ಅಮ್ಮನ ಮನೆ ಕಡೆಯವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸಿಗ್ತಾಯಿದೆ. ಸೊ ಅದಕ್ಕೆ ಖುಷಿ ಇದೆ. ನನ್ನ ತಂಗಿನೂ ಅಷ್ಟೇ, ನಮ್ಮ ಅಮ್ಮನ ತಂಗಿ ಮಗಳು ಅವಳು, ಕಸಿನ್ ಅವಳು. ಸೊ ಅವಳು ಅಷ್ಟೇ, ನನ್ನ ಅವಳಿಗೂ ನನಗೂ ತುಂಬ ಏಜ್ ಡಿಫ್ರೆನ್ಸ್ ಇದೆ. ಸೊ ಹಾಗಾಗಿ ಅವಳು ನನ್ನ ಜೊತೆ ಏನು ಅಷ್ಟು ಅಟ್ಯಾಚ್ಮೆಂಟ್ ಇರಲಿಲ್ಲ. ಈಗ ಮದುವೆ ಆಗಿ ಬಂದಮೇಲೆ ಅವಳು ಕೂಡ ಸ್ವಲ್ಪ ಅಟ್ಯಾಚ್ಮೆಂಟ್ ಇದೆ. ಅವಳು ನನ್ನ ಜೊತೆ ಸಪೋರ್ಟ್ ಮಾಡ್ತಾ ಇದ್ದಾಳೆ ನಾನು ಎಲ್ಲ ವೀಡಿಯೋಗೂ. ಅವಳಿಗೂ thank you so much. ಈ ವಿಡಿಯೋ ನೋಡ್ತಾ ಇದ್ದರೆ thank you ಅನ್ನು ಅಂತ ಹೇಳ್ತೀನಿ. ಹಾಗೆಯೇ ಫೈನಲ್ಲಾಗಿ ನಾವು ಅದೇನೆಲ್ಲ ಬಾಯ್ಲೆಲ್ಲ ಮಾಡಿ ಮುಗಿಸಿದ್ವಿ. ಇವಾಗ ಒಂದು ತಟ್ಟೆಗೆ ಹಾಕ್ಕೊಂಡು ಟೈಮ್ ಆಲ್ಮೋಸ್ಟ್ ಎರಡು ಗಂಟೆ ಆಗಿದೆ. ನಾನು ಇನ್ನೊಂದು ಟೂ ಅವರ್ಸ್ ಇರ್ತೀನಿ. ಟೂ ಅವರ್ಸ್ ಆದಮೇಲೆ ನಾನು ನನ್ನ ಮನೆಗೆ ಹೋಗ್ತೀನಿ, ಅಂದರೆ ಹಸ್ಬೆಂಡ್ ಮನೆಗೆ ಹೋಗ್ತೀನಿ. ಲೇಟಾಗಿದೆ, ಹಾಗಾಗಿ ಇವಾಗ ಇದು ಸ್ವಲ್ಪ ಬಿಸಿಯಾಗಿ ತಣ್ಣಗೂ ಆಗಿದೆ, ಚೆನ್ನಾಗಿ ಬೆಂದಿದೆ. ಓಪನ್ ಮಾಡಿ ನೋಡೋಣ. ನನಗನ್ನಿಸ್ತು, ನಾನು ಆಗಲೇ ಫಿಲ್ ಮಾಡಬೇಕಾದ್ರೆ ಹೇಳಿದೆ ಮಸಾಲೆ ಸ್ವಲ್ಪ ಜಾಸ್ತಿ ಹಾಕಬೇಕಿತ್ತು ಅಂತೇಳಿ. ನನಗೆ ಈಗಲೂ ಅದೇ ಥರ ಫೀಲ್ ಆಯಿತು, ಮಸಾಲೆ ಸ್ವಲ್ಪ ಜಾಸ್ತಿ ಹಾಕಬೇಕಿತ್ತು ಅಂತ ಹೇಳಿ. ಆಮೇಲೆ ಅದೇನು ಜ ಅಷ್ಟೇನು ಇದು ಅನಿಸಿರಲಿಲ್ಲ. ನಾವು ಹೇಗೆ ಮಸಾಲೆ ಮಸಾಲೆ ಹಾಕಿದ್ವೋ ಅದೇ ಥರ ಇತ್ತು. ನಾನು ಅಂದ್ಕೊಂಡೆ ಚೆನ್ನಾಗಿ ಬಾಯ್ಲ್ ಆಗುತ್ತೆ ಅಂತ ಹೇಳಿ, ಆ ಥರ ಬಾಯ್ಲ್ ಏನೂ ಆಗಿರಲಿಲ್ಲ. ಆ್ಯಂಡ್ ತಿನ್ನೋತ್ತಿಗೆ ಇದು ಬೇಯಿಸಿ ತಿಂತಾಯಿದ್ದೀವಿ ಅನ್ನೋ ಥರ, ಅಂದರೆ ರಾ ಥರನೇ ಅನ್ನಿಸ್ತಾ ಇತ್ತು. ಸೊ ಏನೇ ಆಗಲಿ ಈ ಥರ ಎಲ್ಲ ಮಾಡ್ಕೊಂಡು ತಿನ್ನೋದಕ್ಕಿಂತ ನಾರ್ಮಲ್ಲಾಗಿ ಮನೆಯಲ್ಲಿ ಬಾಣಲಿಯಲ್ಲಿ ಹಾಕಿ ಅಥವಾ ಒಂದು ತಪ್ಪಲೆಯಲ್ಲಿ ಹಾಕಿ ಫ್ರೈ ಮಾಡಿ ತಿನ್ನೋದೇ ಚೆನ್ನಾಗಿತ್ತು ಅಂತ ನನಗೆ ಪರ್ಸ್ನಲ್ಲಾಗಿ ಅನ್ನಿಸ್ತು ಇದನ್ನ ತಿಂದ ಮೇಲೆ. ಸೊ ನೋಡೋಣ, ನೀವು ಯಾರಾದರೂ ಈ ಥರ ಟ್ರೈ ಮಾಡಿದರೆ, ನಾವೇನಾದರೂ ಮಿಸ್ಟೇಕ್ ಮಾಡಿದರೆ ಅದನ್ನು ನೀವು ನಮಗೆ ಕೆಳ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ನೋಡೋಣ. ನೆಕ್ಸ್ಟ್ ಟೈಮ್ ಇದನ್ನೇ ನಾನು ಟ್ರೈ ಮಾಡ್ತೀನಿ ಆ್ಯಂಡ್ ಚೆನ್ನಾಗಿ ಬರು ಚೆನ್ನಾಗಿ ಬರುತ್ತಾ ಅಂತ ನೋಡೋಣ. ನನಗೆ ಇದಕ್ಕಿಂತ ಪರ್ಸ್ನಲ್ಲಾಗಿ ಈ ಏನು ಹೇಳ್ತಾರೆ ಹೇಳಿ, ಬಿದಿರು ಅಲ್ಲಿ ಮಾಡಿಕೊಂಡು ತಿನ್ನಬೇಕು ಬಿರಿಯಾನಿನ ಅಂತ ಆಸೆ ಇದೆ. ಸೊ ನಮ್ಮ ಕಡೆ ಆನೆ ಜಾಸ್ತಿ ಇರೋದ್ರಿಂದ ನೋಡೋಣ, ಯಾವಾಗಲಾದರೂ ಆನೆ ಬಂದು ಬಿದಿರು ಏನಾದರೂ ಮುರಿದಿದ್ರೆ ಅದರಲ್ಲಿ ಮಾಡಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಅಷ್ಟೆಲ್ಲ ಯೋಚನೆ ಮಾಡಿಲ್ಲ. ಆ ಥರ ಏನಾದರೂ ಆನೆ ಬಂದಿದ್ದರೆ, ಆನೆ ಬಂದು ಆ ಬಿದಿರು ಏನಾದರೂ ಮುರಿದಿದ್ರೆ ರೋಡ್ ಮಧ್ಯದಲ್ಲಿ, ಅದು ಆಬ್ವಿಯಸ್ಲಿ ಎತ್ತಿ ಸೈಡಿಗೆ ಎಸ್ತಿರ್ತಾರೆ, ಅದನ್ನು ತೊಗೊಬಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಒಂದು ಸರಿ ಆನೆ ಬರಲಿ, ಬಿದಿರನ್ನೆಲ್ಲ ಮುರಿಲಿ, ಮುರಿದಾದ್ಮೇಲೆ ನಾವು ತಗೊಬಂದು ಅದನ್ನು ಒಂದು ವೀಡಿಯೋ ಮಾಡಿ ಹಾಕ್ತೀನಿ ಆದಷ್ಟು ಬೇಗ. ಇವಾಗ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಈ ರೀತಿ ಆಗಿತ್ತು. ಇದನ್ನು ಮತ್ತೆ ನಾನು ಬಾಣಲಿಗೆ ಹಾಕ್ಕೊಂಡು ಅದನ್ನು ಮತ್ತೆ ಫ್ರೈ ಮಾಡಿ ತಿಂದ್ವಿ. ಯಾಕಂದರೆ ನನಗೆ ಹೀಗೆ ತಿನ್ನೋಕ್ಕೆ ಚೆನ್ನಾಗಿ ಅನ್ನಿಸ್ಲಿಲ್ಲ, ಸ್ವಲ್ಪ ರಾ ಥರ ಇತ್ತು, ಅಂದರೆ ಹಸಿ ಹಸಿ ಥರ ಅನ್ನಿಸ್ತಿತ್ತು. ಸೊ ಹಾಗಾಗಿ ಆದಷ್ಟು ಫ್ರೈ ಮಾಡಿಕೊಂಡು ಅದಕ್ಕಿನ್ನೂ ಒಂದು ಸ್ವಲ್ಪ ಮಸಾಲೆ ಹಾಕಿ ಆ್ಯಡ್ ಮಾಡಿ ಫ್ರೈ ಮಾಡಿ ತಿಂದ್ವಿ. ಆ್ಯಂಡ್ ಚೆನ್ನಾಗಿತ್ತು. ಇವಾಗ ನಾನು ಇದನ್ನೆಲ್ಲ ತಿಂದು ಅಮ್ಮನ ಮನೆ ಸಾರಿ ಹಸ್ಬೆಂಡ್ ಮನೆಗೆ ಹೊರಡಬೇಕಾಗಿದೆ. ಸೊ ಹಾಗಾಗಿ ಬೇಗ ಎಲ್ಲ ಮುಗಿಸ್ಕೊಂಡು ಹೊರಡ್ತಿದ್ದೀವಿ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಫೈನಲ್ ಆಗಿ ನಿಮ್ಮ ನಮಗೆ ಈ ರೀತಿಯಾಗಿ ಬಂದಿದೆ. ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಏನಂದರೆ ಅದು ಮಸಾಲೆ ಸ್ವಲ್ಪ ಜಾಸ್ತಿ ಆಗಬೇಕಿತ್ತು ಅಂತ, ಈರುಳ್ಳಿ ಎಲ್ಲ ಹಾಗೆ ಹಾಗೆ ಇದೆ ಅಂತ ಅನ್ನಿಸ್ತು. ಸೊ ಅದು ಬಿಟ್ಟರೆ ಇನ್ನೇನಿಲ್ಲ. ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೀವು ನೋಡ್ತಾ ಇರ್ಬೋದು, ಎಲ್ಲ ಹಸಿ ಹಸಿ ಥರನೇ ಇತ್ತು. ಸೊ ಓಕೆ, ನಮ್ಮ ಅಣ್ಣಂಗೆ ಬೇಜಾರಾಗಬಾರ್ದು ಅಂತ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಿದ್ದೆ, ಆದರೆ ನಿಜವಾಗ್ಲೂ ಚೆನ್ನಾಗಿರಲಿಲ್ಲ ಚೆನ್ನಾಗಿರಲಿಲ್ಲ. ಆ್ಯಂಡ್ ಆವತ್ತಿನ ದಿನ ಆಯಿತು. ನೆಕ್ಸ್ಟ್ ಡೇ ನಾವು ಚಿಕ್ಕಮಂಗ್ಳೂರಿಗೆ ಹೊರಟಿದ್ವಿ. ಆವತ್ತು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಯಾವುದೋ ಒಂದು ಟ್ಯಾಕ್ಟ್ರಿ ಪಲ್ಟಿ ಹೊಡೆದ್ಬಿಟ್ಟಿದೆ ಸೌದೆ ತೊಗೊಬರ್ಬೇಕಾದ್ರೆ. ಹಾಗೆ ಇವಾಗ ನೀವು ನೋಡ್ತಾ ಇರ್ಬೋದು, ಒಂದು ಫಂಕ್ಷನಿಗೆ ಬಂದಿದ್ದೀವಿ. ನಾನು ತುಂಬ ಸಣ್ಣ ಆಗಿಬಿಟ್ಟಿದ್ದೀನಿ, seven K G weight loss ಆಗಿದ್ದೀನಿ. ಸೊ ಹಾಗಾಗಿ ನನ್ನ ಹಾಗಾಗಿ ನಾನು ನೋಡೋಕ್ಕೆ ಚೂರು ಚೆನ್ನಾಗಿ ಕಾಣ್ತಾ ಇಲ್ಲ. ಎಲ್ಲರೂ ಹೇಳ್ತಿದ್ದಾರೆ ಸಣ್ಣ ಆಗಬೇಡ, ನೀನು ನೋಡೋಕ್ಕೆ ಚೆನ್ನಾಗಿ ಕಾಣಲ್ಲ ಚೆನ್ನಾಗಿ ಕಾಣಲ್ಲ ಅಂತೇಳಿ. ಸೊ ಇಲ್ಲಿ ನನ್ನ ಮಕ್ಕಳನ್ನ ಕರ್ಕೊಬಂದು ಫಸ್ಟಿಗೆ ಆಟ ಆಡಿಸ್ತಿದ್ದೀವಿ. ಒಂದು ಚಿಕ್ಕಮಂಗ್ಳೂರಿಂದ ಒಂದು ಫೈವ್ ಕಿಲೋಮೀಟರ್ಸ್ ಟೆನ್ ಕಿಲೋಮೀಟರ್ಸ್ ಹಿಂದೆಯೇ ಫಂಕ್ಷನ್ ಇದ್ದಿದ್ದು. ಸೊ ಅಲ್ಲಿಗೆ ಬಂದಿದ್ವಿ. ನಮ್ಮ ಅತ್ತೆ ಇದ್ದಾರೆ, ನನ್ನ ಮಗಳು ಆಟ ಆಡ್ತಿದ್ದಾಳೆ, ಆ್ಯಂಡ್ ನನ್ನ ಮೈದ್ನ ಮತ್ತು ನನ್ನ ಮಗನೂ ಜೋಕಾಲಿ ಆಡ್ತಿದ್ದಾರೆ. ಸೊ ಖುಷಿ ಆಯಿತು. ಆ್ಯಂಡ್ ಇವತ್ತು ಇದು ಇವತ್ತಿನ ವೀಡಿಯೋ ಆಗಿತ್ತು. ಈ ವಿಡಿಯೋ ನಿಮಗೆ ಏನಾದ್ರು ಇಷ್ಟ ಆಗಿದ್ದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ that ನಾನು ನೆಕ್ಸ್ಟ್ ಮಾಡೋ ವೀಡಿಯೋ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ನಿಮ್ಗೆ ಈ ಥರ ವೀಡಿಯೋ ಬೇಡ, ಬೇರೆ ಥರ ಯಾವುದಾದ್ರೂ ವೀಡಿಯೋ ಬೇಕು ಅಂತಿದ್ದರೆ ಅದನ್ನು ಕೂಡ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಆ ಥರ ವೀಡಿಯೋ ಮಾಡೋಕ್ಕೆ ನಾನು ಆದಷ್ಟು ಟ್ರೈ ಮಾಡ್ತೀನಿ. ಆ್ಯಂಡ್ I hope ಇವತ್ತಿಂದು ದಿನ ನಂದು ಹೀಗಿತ್ತು, ಆ ದಿನ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದಕ್ಕೇನಾದರೂ ಜಾಸ್ತಿ ವ್ಯೂಸ್ ಬಂದರೆ ಇದೇ ರೀತಿಯಾದಂತಹ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ. ನನಗೂ ಕನ್ಫ್ಯೂಷನ್ ಇದೆ ಯಾವ ರೀತಿ ವೀಡಿಯೋ ಮಾಡಬೇಕು, ಹೇಗೆ ಮಾಡಬೇಕು ಅಂತ. ನನಗೂ ಅಷ್ಟೊಂದು ಎಡಿಟಿಂಗ್ ಏನೂ ಬರಲ್ಲ. ಸೊ ಹಾಗಾಗಿ ಆದಷ್ಟು ನೀವು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀರ ಆ ಎಕ್ಸ್ಪೆಕ್ಟೇಷನ್ನ ರೀಚ್ ಮಾಡ್ತೀನಿ. ನಂದು ಇನ್ನು ಮುಂದೆ ಯಾವುದಾದ್ರೂ ವೀಡಿಯೋ ಅಪ್ಡೇಟ್ ಮಾಡಿದ್ರೆ ಯಾವುದಕ್ಕೆ ಜಾಸ್ತಿ ವ್ಯೂಸ್ ಬಂದಿರುತ್ತೋ ಅದಕ್ಕೆ ಅದ್ರ ಪ್ರಕಾರನೇ ನಾನು ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, I hope ಎಲ್ಲ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ಫಂಕ್ಷನ್ ಎಲ್ಲ ಮುಗಿಸಿ ಫಂಕ್ಷನ್ ಊಟ ಹೀಗಿತ್ತು, ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿತ್ತು ಊಟ.
ಲೈಟಾಗಿ ಎಲ್ಲನೂ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿನ್ಕೊಂಡು ಇವಾಗ ಮನೆ ಕಡೆ ಹೊರಟಿದ್ದೀವಿ. ಸೊ ನನ್ನ ಮಗ, ನನ್ನ ಅತ್ತೆ, ಮೈದ ಎಲ್ಲ ಒಂದು ಒಟ್ಟಿಗೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬ ಖುಷಿನೇ ಆಯಿತು. ಒಂದು ರೀಸನ್ ಅಷ್ಟೇ ಫಂಕ್ಷನ್ಗೆ ಹೋಗಿದ್ವಿ ಅಂತ, ಆದರೆ ನಮ್ಮ ಫ್ಯಾಮಿಲಿಯವರೆಲ್ಲ ಕುತ್ಕೊಂಡು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ ತುಂಬಾ ಖುಷಿ ಆಯಿತು. ಓಕೆ, ಹಾಯ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕಣ. ಬಾಯ್ ಬಾಯ್.